Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಈ ಮೂರು ರಾಜ್ಯಗಳ ಗಡಿಭಾಗ, ಅರಣ್ಯ, ಘಾಟ್, ರಸ್ತೆ, ನೆಟ್ವರ್ಕ್ ಇಲ್ಲದ ಪ್ರದೇಶ ಮತ್ತು 400 ಕೋಟಿ ನಗದು ತುಂಬಿದ್ದ ಎರಡು ಲಾರಿಗಳು ಒಂದೇ ಕ್ಷಣದಲ್ಲಿ ನಾಪತ್ತೆ. ಹೌದು, ಇದು ಯಾವುದೇ ಸಿನಿಮಾ ಕಥೆಯಲ್ಲ, ಇದು ಭಾರತದ ಅಪರಾಧ ಇತಿಹಾಸದಲ್ಲೇ ಬೆಚ್ಚಿ ಬೀಳಿಸುವ ಅತಿ ದೊಡ್ಡ ದರೋಡೆ ಪ್ರಕರಣ. ಮೂರು ರಾಜ್ಯಗಳ ಪೊಲೀಸರನ್ನೇ ಬೆಚ್ಚಿ ಬೀಳಿಸಿದೆ. ಹಾಗಾದ್ರೆ ಏನಿದು ಪ್ರಕರಣ? ಹಣ ಯಾರದ್ದು? ದರೋಡೆ ಹೇಗೆ ನಡೀತು? ಯಾಕೆ ಚೋರ್ಲಾ ಘಾಟ್ ಆಯ್ಕೆ ಮಾಡ್ಲಾಯ್ತು? ತಿಂಗಳುಗಳ ಕಾಲ ಈ ಕೇಸ್ ಯಾಕೆ ಮುಚ್ಚಿ ಹೋಗಿತ್ತು? ರಾಜಕೀಯ ಆಯಾಮ ಏನಾದ್ರೂ ಇದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಇವತ್ತಿನ ಸ್ಪೆಷಲ್ನಲ್ಲಿ.
ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸಾಗ್ತಾ ಇದ್ದಂತಹ ಬರೋಬ್ಬರಿ 400 ಕೋಟಿ ರೂಪಾಯಿ ನಗದು ಹಣ ತುಂಬಿದ್ದಂತಹ ಎರಡು ಕಂಟೈನರ್ಗಳು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಚೋರ್ಲಾ ಘಾಟ್ ಪ್ರದೇಶದಲ್ಲಿ ಹೈಜಾಕ್ ಆಗಿವೆ. ಹಲವಾರು ತಿಂಗಳುಗಳ ನಂತರ ಪ್ರಕರಣ ಬೆಳಕಿಗೆ ಬಂದಿದ್ದು ಮೂರು ರಾಜ್ಯಗಳ ಪೊಲೀಸರನ್ನೇ ಬೆಚ್ಚಿ ಬೀಳಿಸಿದೆ. ಮೂರು ರಾಜ್ಯಗಳ ಪೊಲೀಸರನ್ನೇ ಅಲರ್ಟ್ ಮಾಡಿದ ಈ ಸಿನಿಮೀಯ ದರೋಡೆ ಪ್ರಕರಣದ ಸಂಪೂರ್ಣ ವಿವರ ಇಲ್ಲಿದೆ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸಾಗಿಸಲಾಗ್ತಾ ಇದ್ದಂತಹ ಎರಡು ಕಂಟೈನರ್ಗಳು ಸಾಮಾನ್ಯ ಸರಕು ಸಾಗಣೆ ವಾಹನಗಳಂತೆ ಕಾಣಿಸಿಕೊಂಡಿದ್ವು. ಆದರೆ ಒಳಗಿದ್ದಿದ್ದು ಸಣ್ಣ ಮೊತ್ತವಲ್ಲ, ಬರೋಬ್ಬರಿ 400 ಕೋಟಿಗೂ ಹೆಚ್ಚು ನಗದು ಹಣ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಚೋರ್ಲಾ ಘಾಟ್ ಮಾರ್ಗವಾಗಿ ಮಹಾರಾಷ್ಟ್ರ ಪ್ರವೇಶಿಸಬೇಕಿತ್ತು. ಆದರೆ ಅಕ್ಟೋಬರ್ 16ರಂದು ಚೋರ್ಲಾ ಘಾಟ್ ಅರಣ್ಯ ಪ್ರದೇಶದಲ್ಲಿ ಎರಡು ಕಂಟೈನರ್ಗಳು ಏಕಾಏಕಿ ನಾಪತ್ತೆಯಾಗಿವೆ. ಇದು ಕೇವಲ ಒಂದು ದರೋಡೆಯಲ್ಲ, ಇದು ಭಾರತದ ಅಪರಾಧ ಇತಿಹಾಸದಲ್ಲೇ ಅತಿ ದೊಡ್ಡ ನಗದು ದರೋಡೆ ಪ್ರಕರಣ ಅಂತ ಪೊಲೀಸ್ ಮೂಲಗಳು ಹೇಳ್ತಾ ಇವೆ. ಅತ್ಯಂತ ಯೋಜಿತವಾಗಿ ಸಿನಿಮೆಯ ಶೈಲಿಯಲ್ಲಿ ನಡೆದಂತಹ ಈ ಕೃತ್ಯ ಇದೀಗ ಮೂರು ರಾಜ್ಯಗಳ ಪೊಲೀಸ್ ವ್ಯವಸ್ಥೆಯನ್ನೇ ಅಲರ್ಟ್ ಮಾಡಿವೆ. ಈ ಘಟನೆ ನಡೆದಿದ್ದು 2025ರ ಅಕ್ಟೋಬರ್ 16ರಂದು. ಆದರೆ ಆಶ್ಚರ್ಯ ವಿಷಯ ಅಂದ್ರೆ, ಇಷ್ಟು ದೊಡ್ಡ ದರೋಡೆ ನಡೆದಿದ್ರು ಕೂಡ ಅದು ಹಲವು ತಿಂಗಳುಗಳವರೆಗೆ ಯಾರಿಗೂ ಗೊತ್ತಾಗದೆ ಮುಚ್ಚಿ ಹೋಗಿತ್ತು. ಇದೀಗ 2026ರ ಜನವರಿಯಲ್ಲಿ ಪ್ರಕರಣ ಬಹಿರಂಗವಾಗಿದೆ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸಾಗಿಸ್ತಾ ಇದ್ದಂತಹ ಈ ಎರಡು ಕಂಟೈನರ್ಗಳಲ್ಲಿ 400 ಕೋಟಿಗೂ ಅಧಿಕ ನಗದು ಹಣ ಇತ್ತು ಅನ್ನೋದು ಇದೀಗ ಅಧಿಕೃತ ದಾಖಲೆಗಳಲ್ಲಿ ಉಲ್ಲೇಖವಾಗಿದೆ. ಮಹಾರಾಷ್ಟ್ರದ ಖ್ಯಾತ ರಿಯಲ್ ಎಸ್ಟೇಟ್ ಉದ್ಯಮಿ ಕಿಶೋರ್ ಸೇಠ್ ಅವರಿಗೆ ಈ ಹಣ ಸೇರಿದ್ದು ಅಂತ ತನಿಖೆಯಿಂದ ತಿಳಿದು ಬಂದಿದೆ.
ಇಷ್ಟು ದೊಡ್ಡ ಪ್ರಕರಣ ಹಲವಾರು ತಿಂಗಳುಗಳು ಹೇಗೆ ಗುಪ್ತವಾಗಿತ್ತು? ಇಲ್ಲಿಯೇ ಕತೆ ತಿರುವನ್ನ ಪಡೆದುಕೊಳ್ಳುತ್ತೆ. ಈ ಮಹಾ ದರೋಡೆ ಬೆಳಕಿಗೆ ಬಂದಿದ್ದು ಕೂಡ ಒಂದು ಅಪಹರಣ ಪ್ರಕರಣದ ಮೂಲಕ. ನಾಸಿಕ್ ಮೂಲದ ಸಂದೀಪ್ ಪಾಟೀಲ್ ಎಂಬ ವ್ಯಕ್ತಿಯನ್ನ ಕಿಶೋರ್ ಸೇಠ್ ಅವರ ಸಹಚರರು ಗನ್ ಪಾಯಿಂಟ್ನಲ್ಲಿ ಅಪಹರಿಸಿದ್ರು. ಸಂದೀಪ್ ಪಾಟೀಲರನ್ನ ಸುಮಾರು 1.5 ತಿಂಗಳು ಅಕ್ರಮ ಬಂಧನದಲ್ಲಿಟ್ಟಿದ್ರು. 400 ಕೋಟಿ ಹಣ ಹೈಜಾಕ್ಗೆ ನೀನೇ ಕಾರಣ ಅಂತ ಆರೋಪಿಸಿದ್ರು. ಹಣ ಕೊಡದೆ ಹೋದ್ರೆ ಕೊಲೆ ಮಾಡ್ತೀವಿ ಅಂತ ಬೆದರಿಕೆಯನ್ನ ಹಾಕಿದ್ರು. ಮಾನಸಿಕ ಹಾಗೂ ದೈಹಿಕ ಚಿತ್ರಹಿಂಸೆಯನ್ನ ನೀಡಲಾಗಿತ್ತು. ಆದರೆ ಯಾವುದೋ ರೀತಿಯಲ್ಲಿ ತಪ್ಪಿಸಿಕೊಂಡು ಪಾರಾದ ಸಂದೀಪ್ 2026 ಜನವರಿ 1ರಂದು ನಾಸಿಕ್ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾನೆ. ಈ ದೂರಿನಲ್ಲೇ ಮೊದಲ ಬಾರಿಗೆ 400 ಕೋಟಿ ನಗದು ಸಾಗಿಸ್ತಾ ಇದ್ದಂತಹ 2 ಕಂಟೈನರ್ಗಳು ಹೈಜಾಕ್ ಆಗಿವೆ ಎಂಬ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಅಲ್ಲಿಂದಾನೇ ದೇಶವನ್ನ ಬೆಚ್ಚಿ ಬೀಳಿಸಿದಂತಹ ದರೋಡೆ ಪ್ರಕರಣ ಬೆಳಕಿಗೆ ಬಂದಿದೆ. ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ, ದೂರು ದಾಖಲಾಗ್ತಾ ಇದ್ದಂತೆ ಮಹಾರಾಷ್ಟ್ರ ಪೊಲೀಸರು ತಕ್ಷಣವೇ ವಿಶೇಷ ತನಿಖಾ ತಂಡವನ್ನ ರಚಿಸಿದ್ದಾರೆ. ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ. ಎಸ್ಐಟಿ ರಚನೆ ಮಾಡಲಾಗಿದೆ. ಜನವರಿ 23ರಂದು ನಾಲ್ವರನ್ನ ಬಂಧಿಸಲಾಗಿತ್ತು. ನಂತರ ಮತ್ತಿಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ. ಜನವರಿ 27ರಂದು 2 ಕಂಟೈನರ್ ವಾಹನಗಳ ಚಾಲಕರನ್ನ ಎಸ್ಐಟಿ ತಂಡ ಬಂಧಿಸಿದ್ದು ವಿಚಾರಣೆಯನ್ನ ನಡೆಸುತ್ತಿದೆ. ಪೊಲೀಸ್ ಮೂಲಗಳ ಪ್ರಕಾರ ಈ ಪರಾರಿ ಆರೋಪಿಗಳು ಸಿಕ್ಕಿಬಿದ್ದಿದ್ದಾರೆ. ಅವರು ಕೊಟ್ಟಂತಹ ಮಾಹಿತಿಯ ಬಳಿಕವೇ ಹಣ ಹಾಗೂ ಕಂಟೈನರ್ಗಳ ಬಗ್ಗೆ ಸ್ಪಷ್ಟ ಸುಳಿವು ಸಿಗುವಂತಹ ಸಾಧ್ಯತೆ ಇದೆ. ದರೋಡೆಕೋರರು Chorla Ghat ಪ್ರದೇಶವನ್ನ ಆಯ್ಕೆ ಮಾಡಿಕೊಂಡಿರುವುದು ಕೂಡ ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಈ ಪ್ರದೇಶದಲ್ಲಿ ಗೋವಾದ ಕೆರೆಯಿಂದ ಬೆಳಗಾವಿಯ ಜಾಂಬೋಟಿಯವರೆಗೂ ಸುಮಾರು 4 ಗಂಟೆಗಳ ಕಾಲ ಮೊಬೈಲ್ ನೆಟ್ವರ್ಕ್ ಸಂಪೂರ್ಣ ಕಡಿತವಾಗಿರುತ್ತೆ. ದಟ್ಟ ಅರಣ್ಯ, ಅಪಾಯಕಾರಿಯಾದಂತಹ ತಿರುವು ರಸ್ತೆ, ಮಹಾರಾಷ್ಟ್ರಕ್ಕೆ ಸಂಪರ್ಕಿಸುವ ಗುಪ್ತ ಕಾಲುದಾರಿಗಳು, ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿ ದರೋಡೆ ಮಾಡಿದ್ರೆ ಪೊಲೀಸರಿಗೆ ತಕ್ಷಣ ಮಾಹಿತಿ ಸಿಗುವುದಿಲ್ಲ ಅನ್ನುವುದು ದರೋಡೆಕೋರರ ಲೆಕ್ಕಾಚಾರವಾಗಿತ್ತು ಎನ್ನಲಾಗಿದೆ. ಕಂಟೈನರ್ನಿಂದ ಮಿನಿ ಗೂಡ್ಸ್ ವಾಹನಗಳಿಗೆ ಹಣವನ್ನ ವರ್ಗಾಯಿಸಿ ಬಳಿಕ ಬೇರೆ ಮಾರ್ಗದಲ್ಲಿ ಸಾಗಿಸುವ ಶಂಕೆಯೂ ಇದೆ. ಗೋವಾದಿಂದ ಮಹಾರಾಷ್ಟ್ರಕ್ಕೆ 400 ಕೋಟಿ ರೂಪಾಯಿ ಹಣವನ್ನ ಸಾಗಿಸ್ತಾ ಇದ್ದಂತಹ 2 ಕಂಟೈನರ್ಗಳನ್ನ ಹೈಜಾಕ್ ಮಾಡಲಾಗಿತ್ತು. ಹಣ ಸಾಗಿಸ್ತಾ ಇದ್ದಂತಹ 2 ಕಂಟೈನರ್ಗಳನ್ನ ಬೆಳಗಾವಿ ಗೋವಾ ಗಡಿ ಚೋರ್ಲಾ ಘಾಟ್ನಿಂದ ನಾಪತ್ತೆಯಾಗಿತ್ತು. ಇದೀಗ ಅದೇ ಕಂಟೈನರ್ ಚಾಲಕರಿಬ್ಬರನ್ನ ಮಹಾರಾಷ್ಟ್ರದ ಎಸ್ಐಟಿ ಅಧಿಕಾರಿಗಳ ತಂಡ ಬಂಧಿಸಿದೆ ಅಂತ ನಾಸಿಕ್ ಪೊಲೀಸರಿಂದ ಮಾಹಿತಿ ದೊರೆತಿದೆ. ಚಾಲಕರ ಬಂಧನದ ಬಳಿಕ ದರೋಡೆ ಪ್ರಕರಣಕ್ಕೆ ಹೊಸ ತಿರುವು ಸಿಗುವಂತಹ ಸಾಧ್ಯತೆ ಇದ್ದು, ಸಂಜೆಯವರೆಗೆ ಇಬ್ಬರ ಬಂಧನದ ಅಧಿಕೃತ ಘೋಷಣೆಯ ನಿರೀಕ್ಷೆ ಇದೆ.
ಇದಲ್ಲದೆ ಈ ಹಣವನ್ನ ಇತ್ತೀಚೆಗೆ ನಡೆದಂತಹ ಮಹಾರಾಷ್ಟ್ರದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಬಳಸಿರುವ ಸಾಧ್ಯತೆ ಇರೋದ್ರಿಂದ ಪ್ರಕರಣಕ್ಕೆ ರಾಜಕೀಯ ಆಯಾಮವೂ ಇದೆ ಎನ್ನುವ ಶಂಕೆ ವ್ಯಕ್ತವಾಗಿದೆ. ಹೀಗಾಗಿ ಹಣದ ಮೂಲ, ಸಾಗಣೆಯ ಉದ್ದೇಶ ಹಾಗೂ ಅಂತಿಮ ಬಳಕೆಯ ಬಗ್ಗೆ ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುವಂತೆ ಎಸ್ಐಟಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಲಾಗಿದೆ. ಈಗ ಇಲ್ಲಿ ಬರುತ್ತೆ ಒಟ್ಟಾರೆಯ ಕಥೆಯ ದೊಡ್ಡ ಪ್ರಶ್ನೆ. ಅದೇನಂದ್ರೆ, ದರೋಡೆಕೋರರು ಚೋರ್ಲಾ ಘಾಟನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಸ್ಪಷ್ಟ ಕಾರಣ ಇಷ್ಟೇ. ಗೋವಾ, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಮಧ್ಯೆ ಇರುವಂತಹ ಚೋರ್ಲಾ ಘಾಟ್ ಪ್ರದೇಶದಲ್ಲಿ ನೆಟ್ವರ್ಕ್ ಬರೋದಿಲ್ಲ. ಗೋವಾದ ಕೆರೆಯಿಂದ ಬೆಳಗಾವಿಯ ಜಾಂಬೋಟಿಯವರೆಗೂ 4 ಗಂಟೆ ಸಂಪರ್ಕ ಕಡಿತಗೊಳ್ಳುತ್ತೆ. ಗೋವಾದಿಂದ ಚೋರ್ಲಾ ಘಾಟ್ಗೆ ಬರೋಕೆ 3 ಗಂಟೆ ಸಮಯ ಬೇಕು. ಚೋರ್ಲಾದಿಂದ ಮಹಾರಾಷ್ಟ್ರಕ್ಕೆ ಅರಣ್ಯ ಅಂಚಿನ ದಾರಿ ಕನೆಕ್ಟ್ ಆಗತ್ತೆ. ಚೋರ್ಲಾದಲ್ಲಿ ಸಣ್ಣ ಪುಟ್ಟ ವಾಹನ ಹೋಗುವಷ್ಟು ಕಾಲು ದಾರಿ ಇದೆ. ಕಂಟೈನರ್ನಿಂದ ಮಿನಿ ಗೂಡ್ಸ್ಗೆ ಡಂಪ್ ಮಾಡಿ ಬಳಿಕ ಹಣವನ್ನ ಸಾಗಿಸಿದ್ರ. ಈ ಪ್ರದೇಶದಲ್ಲಿ ದರೋಡೆ ಮಾಡಿದ್ರೆ ಯಾರಿಗೂ ಸಂಪರ್ಕ ಸಿಗೋದಿಲ್ಲ. ಹೀಗಾಗಿ ಈ ಎಲ್ಲಾ ವಿಚಾರಗಳಿಂದ ದರೋಡೆಕೋರರು ಚೋರ್ಲಾ ಘಾಟ್ ಆಯ್ಕೆ ಮಾಡಿಕೊಂಡ್ರ ಎಂಬ ಅನುಮಾನಗಳು ಹುಟ್ಟಿಕೊಂಡಿವೆ. ಇನ್ನೊಂದು ಸ್ಫೋಟಕ ಅಂಶ ಅಂದ್ರೆ, ಈ ಹಣವನ್ನ ಇತ್ತೀಚಿನ ಮಹಾರಾಷ್ಟ್ರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಬಳಸಿರುವಂತಹ ಸಾಧ್ಯತೆ ಇದೆ ಎಂಬ ಶಂಕೆ. ಹೀಗಾಗಿ ಪ್ರಕರಣಕ್ಕೆ ರಾಜಕೀಯ ಆಯಾಮ ಕೂಡ ಸೇರಿದೆ. ಹಣದ ಮೂಲ, ಸಾಗಣೆಯ ಉದ್ದೇಶ, ಅಂತಿಮ ಬಳಕೆ ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುವಂತೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಎಸ್ಐಟಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಈಗ ಪೊಲೀಸರು ಡ್ರೋನ್ ಸರ್ಚ್, ಸಿಸಿಟಿವಿ ವಿಶ್ಲೇಷಣೆ, toll data, mobile location tracking ಸೇರಿದಂತೆ ಎಲ್ಲ ಆಧುನಿಕ ತಂತ್ರಜ್ಞಾನವನ್ನ ಬಳಸ್ತಾ ಇದ್ದಾರೆ. ಆದರೆ ಇನ್ನೂ ಪತ್ತೆಯಾಗಿಲ್ಲ 400 ಕೋಟಿ ಹಣ, ಕಾಣೆಯಾಗಿರುವ 2 ಕಂಟೈನರ್ ಲಾರಿಗಳು. ಸದ್ಯ ಈ ಮಹಾ ದರೋಡೆ ಪ್ರಕರಣದ ಅಂತ್ಯ ಹೇಗಾಗುತ್ತೆ ಅನ್ನೋದನ್ನ ದೇಶವೇ ಕುತೂಹಲದಿಂದ ನೋಡ್ತಾ ಇದೆ.
ಒಟ್ನಲ್ಲಿ 400 ಕೋಟಿ ನಗದು, 2 ಲಾರಿಗಳು, 3 ರಾಜ್ಯಗಳು, ಅರಣ್ಯ ಪ್ರದೇಶದಲ್ಲಿ ಸಿನಿಮಾ ಮಾದರಿಯ ದರೋಡೆ, ಹಲವಾರು ತಿಂಗಳ ಮೌನ, ಅಪಹರಣ, ಹಿಂಸೆ, ಬೆದರಿಕೆ. ಇದು ಕೇವಲ ದರೋಡೆ ಪ್ರಕರಣ ಅಲ್ಲ, ಇದು ದೇಶದ ಭದ್ರತಾ ವ್ಯವಸ್ಥೆಗೂ ದೊಡ್ಡ ಪ್ರಶ್ನೆ. ಇದು ಕೇವಲ ಕ್ರೈಮ್ ಸ್ಟೋರಿ ಅಲ್ಲ, ಇದು ವ್ಯವಸ್ಥೆಗೆ ಸವಾಲು ಎಸೆದಿರುವ ಒಂದು ಬಾರಿ ಪ್ರಕರಣ. ಈಗ ಎಲ್ಲರ ದೃಷ್ಟಿ ಪರಾರಿಯಾದಂತ ಇಬ್ಬರು ಆರೋಪಿಗಳ ಮೇಲೆ, ಅವರು ನೀಡೋ ಹೇಳಿಕೆಗಳ ಮೇಲೆ. ಪರಾರಿಯಾಗಿದ್ದ ಆರೋಪಿಗಳು ಏನ್ ಹೇಳ್ತಾರೆ? ಹಣ ವಾಪಸ್ ಬರುತ್ತಾ? ರಾಜಕೀಯ ಸಂಪರ್ಕ ಹೊರಬೀಳುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗೋದು ಮುಂದಿನ ದಿನಗಳಲ್ಲೇ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.